Hi Veena sister, good afternoon sister. Thank you sister, ಲೈವಿಗೆ join ಆಗಿದ್ದೀರಾ. ಟ್ವೆಲ್ ಫಾರ್ಟಿಗೆ ಬಂದೆ. Thank you sister, thank you Veena sister. Tiffin ಆಯಿತಾ ಸಿಸ್ಟರ್? ಇವತ್ತು ನಿಮ್ಮ ವಾಯ್ಸ್ ಕೇಳಿದ್ದು. ಹೌದಾ ಸಿಸ್ಟರ್? ಆಲ್ಮೋಸ್ಟ್ ಮ್ಯೂಟ್ ಲೈವೇ ಮಾಡ್ತಿದ್ದೆ, ಈ ನಡುವೆ ಮಾತಾಡ್ತಾ ಇದ್ದೀನಿ ಸಿಸ್ಟರ್. ಆಯಿತು ಸಿಸ್, ಮೆಂತ್ಯ ಪರೋಟ. ಹೌದಾ ಸಿಸ್ಟರ್? ನಿಮ್ಮದು ಆಯಿತಾ? ಆಯಿತು ಸಿಸ್ಟರ್, ರೊಟ್ಟಿ ಮಾಡಿದ್ವಿ. Thank you sister, ಲೈವಿಗೆ join ಆಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಅಡುಗೆ ಆಯಿತಾ sister? Thank you Krishna sister, join ಆಗಿರಬೇಕು. ನೀವು ಬೆಳಗ್ಗೆ ನನ್ನ ಲೈವ್ಗೆ ಬಂದಿದ್ದಿರಲ್ಲ, thank you. ಹೌದು ಸಿಸ್ಟರ್, ಬೆಳಗ್ಗೆ ನೀವು ಹಾಕಿದ್ರಲ್ಲ, ಆ ಟೈಮಲ್ಲಿ ಫ್ರೀ ಇದ್ದೆ, ಬಂದಿದ್ದೆ sister. Thank you Veena sister, good going, supporting message. Thank you Veena sister. Thank you Veena sister, supporting message. Thank you sister. ಅಡುಗೆ ಮಾಡಬೇಕಾ ನೀವು? ಅಡುಗೆ ಸಾಂಬಾರು ಇದೆ ಸಿಸ್ಟರ್, ರೈಸ್ ಮಾತ್ರ. Thank you sister. ಹೌದಾ? ಹೌದಾ ಅಂತ ಕೇಳ್ತಾರೆ. ಹೌದು ಸಿಸ್ಟರ್. ನಿಮ್ಮದು ಅಡುಗೆ ಆಯಿತಾ ಸಿಸ್ಟರ್?
Nice supporting message, thank you Veena sister. ಮಾಡಬೇಕು sis. Okay sister. Excellent supporting message, thank you Veena sister. Thank you sister. Thank you Veena sister. Hi Bhagya sister. ಹಾಂ, ಈ I D show ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ, ಶೋ ಆಯಿತು ಇವತ್ತು. Thank you Bhagya sister. ನಾನು ಇವತ್ತು ಶೋ ಆಗಿದೆಯೋ ಇಲ್ವೋ ಅಲ್ಲ ಈ ಐ ಡಿಯಿಂದ ಅಂದ್ಕೊಂಡೆ. ಹಾಯ್ ಭಾಗ್ಯ ಸಿಸ್ಟರ್ ಅಂತ ಮಾತಾಡಿಸ್ತಾ ಇದ್ದಾರೆ. ಭಾಗ್ಯ ಸಿಸ್ಟರು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಈ time. Thank you Bhagya sister. Thank you Veena sister. Yes yes supporting message, thank you Bhagya sister. Thank you Veena sister. Thank you Veena sister. Thank you Bhagya sister. Thank you Veena sister. Veena sister, ಸಂಜೆ ಲೈವ್ ಇರುತ್ತೆ ಅನ್ಸುತ್ತಲ್ಲ ಮತ್ತೆ ನಿಮ್ಮದು? Thank you Bhagya sister. Lalitha Reddy hi. Hi Lalitha Reddy ಅವರೇ. Thank you Bhagya sister. ಹೌದು, ಫೋರ್ ಗಂಟೆಗೆ ಸಿಸ್. ಓಕೆ ಸಿಸ್ಟರ್, ಆವಾಗ ಜಾಯ್ನ್ ಆಗ್ತೀನಿ ಮತ್ತೆ. Thank you Bhagya sister.
Hi Lakshmi sis, hi hi sis, welcome sister Lakshmi sis. Thank you Bhagya sister, thank you Veena sister. ಹ್ಞೂ ಸಿಸ್ಟರ್, ಬ್ಲೂ ಕೊಡ್ತೀನಿ ಸಿಸ್ಟರ್. ಹಾಂ, ಕೊಟ್ಟೆ ವೀಣಾ ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ sis. Thank you Lakshmi sister, thank you Bhagya sister. Okay ಅಂತಿದೆ. Thank you Veena sister, thank you Bhagya sister. Bhagya sister ಆನಲ್ಲಿ ಇಟ್ಟಿರಿ, ನೀವು ಕೆಲಸ ಮಾಡಿ ಅಡುಗೆ ಮಾಡ್ತಾ ಇರ್ತೀರಾ. Thank you Lakshmi sister. ಊಟ ಆಯಿತಾ ಸಿಸ್? ಊಟ ಇಲ್ಲ ಸಿಸ್ಟರ್, ಟಿಫನ್ ಆಗಿದೆ ರೊಟ್ಟಿ. ನಿಮ್ಮದು ಟಿಫನ್ ಏನು ಸಿಸ್ಟರ್ ಇವತ್ತು Lakshmi sister? Thank you Bhagya sister, thank you sister. Lalitha sis connected, return please sister. ಅವರು ಒಂದೇ ಒಂದು ಮೆಸೇಜ್ ಹಾಕಿ ಹೋದರು, ಇಲ್ಲ ಅನಿಸುತ್ತೆ. ವೀಣಾ ಸಿಸ್ಟರ್, ಚಿತ್ರಾನ್ನ ಸೂಪರ್ ಟಿಫನ್. ಲಲಿತಾ ಸಿಸ್ಗೆ ಬ್ಲೂ ಕೊಡಿ, ಇಲ್ಲ ಕನೆಕ್ಟ್ ಆಗಿದ್ದೀನಿ. ಅವರಿಲ್ಲ ಸಿಸ್ಟರ್, ವೀಣಾ ಸಿಸ್ಟರ್ ಒಂದೇ ಒಂದು ಮೆಸೇಜ್ ಹಾಕಿ ಹೋಗಿದ್ದಾರೆ ಅಷ್ಟೇ. ಹೌದಾ, ಓಕೆ ಅಂತಿದ್ದಾರೆ. Thank you Veena sister, thank you Bhagya sister, thank you Lakshmi sister. Bhagya sister, ನೀವು ಮುದ್ದೆ ಮಾಡ್ತಾ ಇರ್ತೀರ ಅನ್ಸುತ್ತೆ, ಕೆಲಸ ಮಾಡಿ ಸಿಸ್ಟರ್. ಮೆಸೇಜ್ ಹಾಕ್ತಲೇ ಇದ್ದೀರಾ, ಆನಲ್ಲಿ ಇಟ್ಟಿರಿ sister. Thank you sister. Lakshmi sis hi ಅಂತಿದ್ದಾರೆ ವೀಣಾ ಸಿಸ್ಟರ್ ಲಕ್ಷ್ಮೀ ಸಿಸ್ಟರ್ ಅವ್ರಿಗೆ. ನಿಮ್ಮನೆ ಏನು ತಿಂಡಿ? ನಮ್ಮನೆ ರೊಟ್ಟಿ ಸಿಸ್ಟರ್, ರೊಟ್ಟಿ ಪಲ್ಯ ಸಿಸ್ಟರ್, ರಾಗಿ ರೊಟ್ಟಿ ಇವತ್ತು. ವೀಣಾ ಸಿಸ್ಟರ್ ಮಾತಾಡಿಸ್ತಾ ಇದ್ದಾರೆ ಲಕ್ಷ್ಮೀ ಸಿಸ್ಟರ್ ನಿಮ್ಮನ್ನು. Thank you Bhagya sister. Veena sis ತಿಂಡಿ ಆಯಿತಾ ಅಂತ ಕೇಳ್ತಾ ಇದ್ದಾರೆ ಲಕ್ಷ್ಮೀ ಸಿಸ್ಟರ್ ಇವಾಗ.
Thank you Bhagya sister. ಬ್ಯುಸಿಲೂ message ಮಾಡ್ತಾ ಇದ್ದೀರಾ sister, thank you sister, Bhagya sister. ಆಯಿತು ಲಕ್ಷ್ಮೀ ಸಿಸ್, ಮೆಂತ್ಯ ಪರೋಟ ಅಂತ ಹೇಳ್ತಾ ಇದ್ದಾರೆ. Super live, thank you Lakshmi sister. Supporting message ಮಾಡ್ತಾ ಇದ್ದಾರೆ, thank you Bhagya sister. ನಿಮ್ಮದು ಆಯಿತಾ ಲಕ್ಷ್ಮೀ ಸಿಸ್ಟರ್ ಅಂತಿದ್ದಾರೆ. Thank you Bhagya sister. Thank you Lakshmi. ಆಯಿತು ಸಿಸ್ ಅಂತ ಹೇಳ್ತಾ ಇದ್ದಾರೆ ವೀಣಾ ಸಿಸ್ಟರ್ ಅವ್ರಿಗೆ. ಕಾಲ್ ಬಂದಿದೆ, ಮಾಡ್ತಿದ್ದೇನೆ, ಮಾತಾಡ್ತಿದ್ದೇನೆ. Okay sister, thank you sister, thank you Bhagya sister. Super support, thank you Lakshmi sister, thank you Veena sister. Thank you Bhagya. Hi Nagaraj brother, hi brother. ನಿಮ್ಮ ಲೈವಿಗೆ ಬಂದಿದ್ದೆ, ಮತ್ತೆ ಜಾಯ್ನ್ ಆದ್ರೂ ಬ್ಲೂ ಇರಲಿಲ್ಲ, ಮೆಸೇಜ್ ಶೋ ಆಗ್ತಾ ಇಲ್ಲ ಬ್ರದರ್ ನಿಮಗೆ. Hi Ranjita sister, hi. ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಬ್ರದರ್, ನಾವು ಸಪೋರ್ಟ್ ಮಾಡೋಕ್ಕಾಗ್ತಾಯಿಲ್ಲ. ನಿಮ್ಮ ಲೈವಲ್ಲಿ ಬ್ಲೂ ಇಲ್ಲ, ಮೆಸೇಜ್ ಶೋ ಆಗ್ತಾ ಇಲ್ಲ ಬ್ರದರ್. ಲೈಕ್ ಡನ್ ಅಂತಿದ್ದೀರಾ, thank you Nagaraj brother. Ranjita sister hi. Tiffin ಆಯಿತಾ ರಂಜಿತಾ ಸಿಸ್ಟರ್? ಲಕ್ಷ್ಮೀ ಸಿಸ್, ಇದು ನನ್ನ second I D channel, connect ಆಗಿದ್ದೀನಿ, ರಿಟರ್ನ್ ಪ್ಲೀಸ್. ಲಕ್ಷ್ಮೀ ಸಿಸ್ಟರ್ಗೆ ಕನೆಕ್ಟ್ ಆಗಿದ್ದಾರಂತೆ ವೀಣಾ ಸಿಸ್ಟರ್, ಇದು ಇನ್ನೊಂದು ಚಾನಲು. ಮೆಸೇಜ್ ಹಾಕಿ Veena sis Veena sister, message comment ನೋಡಿಕೊಂಡು ರಿಟರ್ನ್ ಮಾಡ್ತಾರೆ. ಆಯಿತು ಸಿಸ್, ನಿಮ್ಮದು ಆಯಿತು ಸಿಸ್ಟರ್? ಆಯಿತು ರಂಜಿತಾ ಸಿಸ್ಟರ್. ಏನು ಟಿಫನ್ ಮಾಡಿದ್ರಿ Ranjita sister? Hi Bhagya sister, ಈ ಚಾನಲಿಂದಂದರೆ ಬಂದ್ರಿ, thank you Bhagya sister. Hi Veena sister ಅಂತಿದ್ದಾರೆ Ranjita sister. Six like done, thank you Bhagya sister. Tiffin ಆಯಿತಾ ವೀಣಾ ಸಿಸ್ಟರ್ ಅಂತಿದ್ದಾರೆ Ranjita sister. Thank you Bhagya sister, thank you Ranjita sister, thank you Nagaraju brother.
Thank you Veena sister. ಹ್ಞೂ ರಂಜಿತಾ ಸಿಸ್, ಮೆಂತ್ಯ ಪರೋಟ ನಿಮ್ಮದು ಅಂತ ಕೇಳ್ತಾ ಇದ್ದಾರೆ ರಂಜಿತಾ ಸಿಸ್ಟರ್ನ. Thank you Bhagya sister. Hi Bhagya sis ಅಂತ ಮಾತಾಡಿಸ್ತಾ ಇದ್ದಾರೆ Ranjita sister. Good going. Thank you Veena sister. Super live. Hi Ranjita sister ಅಂತಿದ್ದಾರೆ ಭಾಗ್ಯ ಸಿಸ್ಟರ್. ಚಪಾತಿ ವೀಣಾ ಸಿಸ್ ಅಂತಿದ್ದಾರೆ Ranjita sister tiffin. Thank you Ranjita sister. Hi Sindhu sister. Hi Bhagya sister. Thank you Bhagya sister. ಎರಡು I ಡಿಯಿಂದನೂ ಸಪೋರ್ಟ್ ಮಾಡಿದ್ರಿ. Thank you Ranjita sister. Thank you Lakshmi sister. Thank you Veena sister. Thank you Nagaraju brother. ಎಲ್ರಿಗೂ thank you. ಅಡುಗೆ ಮಾಡ್ತಾ ಮೆಸೇಜ್ ಹಾಕುತ್ತಿದ್ದೇನೆ. ಹೌದು ಸಿಸ್ಟರ್, ನೀವು ಈ ಟೈಮಲ್ಲಿ ಬ್ಯುಸಿ ಇರ್ತೀರಾ ಅಂತ ಅಂದ್ಕೊಂಡೆ sister. Thank you Ranjita sister. Thank you Bhagya sister. ಆನಲ್ಲಿಟ್ಟು ಅಡುಗೆ ಮಾಡ್ತಾರ್ರಿ ಸಿಸ್ಟರ್, ಮುದ್ದೆ ಮಾಡ್ತಾ ಇರ್ತೀರಿ. Bollywood good. Thank you Veena sister. Veena sis gift done. Lakshmi sister, Veena sister ನಿಮಗೆ ರಿಟರ್ನ್ ಮಾಡಿದ್ದಾರಂತೆ ನೋಡಿ gift. Thank you Lakshmi sister. Thank you Lakshmi sister ಅಂತಿದ್ದಾರೆ ವೀಣಾ ಸಿಸ್ಟರ್ ಅವರು. Thank you Bhagya sister. Thank you Lakshmi sister. Thank you sister. Interesting. Thank you Lakshmi sister. Thank you Veena sister. Thank you Bhagya sister. Thank you sister. ಬೇಗ ಬೇಗ ಮೆಸೇಜ್ ಹಾಕಿ ಲಕ್ಷ್ಮೀ ಸಿಸ್ಟರ್ ಅಂತ ಇದ್ದಾರೆ. ಭಾಗ್ಯ ಸಿಸ್ಟರ್ ಬೇಗ ಬೇಗ ಮೆಸೇಜ್ ಹಾಕಿ ಅಂತ ಕೇಳ್ತಿದ್ದಾರೆ ಲಕ್ಷ್ಮೀ ಸಿಸ್ಟರ್ಗೆ. Thank you sister. Thank you Bhagya sister. Super support. Thank you Lakshmi sister. Thank you Veena sister.
Thank you Veena sister. Super nice, super super. Thank you Veena sister, thank you Bhagya sister, thank you Lakshmi sister. Lakshmi sister, ಹಾಂ, ಪರವಾಗಿಲ್ಲ sister. Thank you sister, thank you Bhagya sister, thank you Veena sister, thank you Lakshmi sister. Thank you Veena sister. Lakshmi C ನಾನು ಅಡುಗೆ ಮಾಡುತ್ತಾ ಮೆಸೇಜ್ ಹಾಕುತ್ತಿದ್ದೇನೆ, ನೀವು ಇನ್ನೂ ಬೇಗ ಮೆಸೇಜ್ ಬೇಗ ಬೇಗ ಮೆಸೇಜ್ ಹಾಕಿ Lakshmi sister. Thank you Bhagya sister, nice. Thank you Lakshmi sister. Bhagya sis, ನೀವು ಮೆಸೇಜ್ ಹೇಗೆ ಇಷ್ಟು ಫಾಸ್ಟಾಗಿ ಹಾಕ್ತೀರಾ? ಕಳಿಸ್ತಾ ಕೆಲಸ ಮಾಡಿಕೊಂಡು. ಹಾಂ ಹೌದು ಸಿಸ್ಟರ್, ನಾವು ಫ್ರೀಯಾಗಿದ್ದೇ ಮೆಸೇಜ್ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ನೀವು ಅಡುಗೆ ಮಾಡಿಕೊಂಡು ಮೆಸೇಜ್ ಹಾಕ್ತಾಯಿದ್ದೀರಾ ಭಾಗ್ಯ ಸಿಸ್ಟರ್. ವೀಣಾ ಸಿಸ್ಟರ್ ಕೇಳ್ತಾ ಇದ್ದಾರೆ. Thank you Veena sister, thank you Bhagya sister, thank you Lakshmi sister. Thank you Lakshmi sister, thank you Veena sister. ನಾನು ಕಂಪ್ಯೂಟರ್ ಕ್ಲಾಸ್ ಹೋಗ್ತಿದ್ದೆ, ಹಾಗಾಗಿ ಬೇಗ ಮೆಸೇಜ್ ಹಾಕುತ್ತಿದ್ದೆ ಹಾಕುತ್ತೇನೆ. ಟೈಪಿಂಗ್ ಸ್ಪೀಡು ಇದೆ ಭಾಗ್ಯ ಸಿಸ್ಟರ್ಗೆ. Thank you Bhagya sister, thank you Veena sister, thank you Lakshmi sister. Ranjita sister ಅಡುಗೆ ಮಾಡ್ತಾ ಇದ್ದಾರೇನೋ? Okay sister, nice. Thank you Lakshmi sister. ಅಯ್ಯೋ, ನಾನು two years English typing, two years Kannada typing ಮಾಡ್ತೀನಿ. ಕಲ್ತಿದ್ರಾ ಸಿಸ್ಟರ್, ವೀಣಾ ಸಿಸ್ಟರ್? ಬೇಕಾದರೆ ಲಕ್ಷ್ಮೀ ಸಿಸ್ಟರ್ನ ಕೇಳಿ. Thank you Bhagya sister. Standard short and three years English done. ಹೌದಾ ವೀಣಾ ಸಿಸ್ಟರ್?
Thank you Veena sister, thank you Bhagya sister, thank you Lakshmi sister. ಹೌದು ಹೌದು ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಸಿಸ್ಟರ್ ಅವರು, ಭಾಗ್ಯ ಸಿಸ್ಟರ್. ಹಾಂ, ಹೌದು ಸಿಸ್ಟರ್, ಅದೇ ಟೈಪಿಂಗ್ ಎಲ್ಲ ಕಲ್ತಿದ್ದೆ ವೀಣಾ ಸಿಸ್ಟರ್. ಹೌದಾ ವೀಣಾ ಸಿಸ್ಟರ್ ಅಂತ ಭಾಗ್ಯ ಸಿಸ್ಟರ್ ಅವ್ರು ಕೇಳ್ತಿದ್ದಾರೆ. Thank you Bhagya sister. Bhagya sis ಅಂತಿದ್ದಾರೆ ವೀಣಾ ಸಿಸ್ಟರ್ ಅವರು. ಸೂಪರ್ ನೀನು ಅಂತಿದೆ. ಹೌದು Veena sister, thank you Bhagya sister, thank you Lakshmi sister, thank you Veena sister, thank you Bhagya sis. Chetan Coorg farm, hi, how are you? Hi Chetan brother, fine said hi. Hi Chetan, like ಮಾಡಿದ್ದೀರಾ, thank you Chetan. ಊಟ ಆಯಿತಾ? ಏನು ಸ್ಪೆಷಲ್ ಫುಡ್? ಊಟ ಇಲ್ಲ ಇನ್ನೂ ಬ್ರದರ್, ಟಿಫನ್ ಆಗಿದೆ ರೊಟ್ಟಿ. ನಿಮ್ಮದು ಊಟ ಆಯಿತಾ ಬ್ರದರ್? ಶ್ರೀ ಲಕ್ಷ್ಮೀ ಲಾಕ್ಸ್, ನಮಸ್ತೆ sister, eight like done, thank you Lakshmi sister, thank you Lakshmi vlogs, thank you Lakshmi sister. Sindhu, ನಿನ್ನ ಮಾತು ಕೇಳುತ್ತಿಲ್ಲ, mute support. Okay sister, okay all sister, bye. Okay sister, okay Veena sister, bye. ಇಲ್ಲ ಆಗಬೇಕು, ಇಲ್ಲ ಏನಾಗಬೇಕು, ಏನಾಗಬೇಕು, ಇನ್ನೂ ಆಗಬೇಕು. ಹೌದಾ ಬ್ರದರ್? ಟಿಫನ್ ಆಯಿತಾ brother? Chetan brother, thank you Bhagya sister, thank you Lakshmi sister. Thank you Bhagya sister, ಮತ್ತೆ ಈ ಐ ಡಿಯಿಂದ ಬಂದ್ರಿ. Thank you Lakshmi sister. ಭೋಜನಂ ಮಹಿಂದ ಭೋಜ್ tiffin ಆಯಿತು ಸಿಸ್ಟರ್, ಭೋಜನ ಊಟ ಆಗಿಲ್ಲ ಸಿಸ್ಟರ್, ಟಿಫನ್ చేశారు. Shri Lakshmi vlogs, thank you sister, thank you Bhagya sister. ఏమి ಕರಿ ಕಾಮಿ ಕರಿ ಏನು ರೊಟ್ಟಿ tiffin sister. Thank you Lakshmi vlogs.
ಅಡುಗೆ ಆಯಿತಾ ಸಿಸ್ಟರ್? ಹಾಂ, ಆಗಿದೆ ಸಿಸ್ಟರ್, ಅಡುಗೆ ಆಗಿದೆ sister. Thank you Lakshmi sister, ನಾನು ಸಪೋರ್ಟ್ ಮಾಡ್ತಿದ್ದೀನಿ. Thank you Bhagya sister. ಅಡುಗೆ ಆಯಿತಾ ಸಿಸ್ಟರ್? ಆಯಿತು sir. Super supporting message, thank you Lakshmi sister. Okay sister, ಎಲ್ರಿಗೂ thank you. Thank you Veena sister, thank you Bhagya sister. Bhagya sister ಎರಡು I ಡಿಯಿಂದನೂ ಸಪೋರ್ಟ್ ಮಾಡಿದ್ದಾರೆ. Thank you sister. Thank you Ranjita sister. Thank you Lakshmi sister. Thank you Shri Lakshmi vlogs. Thank you Ranjita sister. Thank you Ranjith Nagaraj brother. Okay, bye ಎಲ್ರಿಗೂ. Thank you so much.